Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರೀತಿಯುಳ್ಳ ದೇವ ಜನರೇ, ಪ್ರತಿದಿನವೂ ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ನಿಜವಾಗ್ಲೂ ನಾವು ಭಾಗ್ಯವಂತರು. ಯಾಕೆಂದರೆ ಕೀರ್ತನೆಗಾರನು ಹೇಳ್ತಾನೆ, ಹಗಲಿರುಳು, ದೇವರ ವಾಕ್ಯ ಹೇಳ್ತದೆ ಕೀರ್ತನೆ ಒಂದರಲ್ಲಿ, ಹಗಲಿರುಳು ಧರ್ಮಶಾಸ್ತ್ರವನ್ನು ಧ್ಯಾನ ಮಾಡುವವನು ಧನ್ಯ ಅಂತ. ಆಮೇನ್. Praise Lord. ಈ ದೇವರ ವಾಕ್ಯವನ್ನು ಹಗಲಿರುಳು ಧ್ಯಾನ ಮಾಡ್ತಾ ಪ್ರತಿದಿನ ಮುಂಜಾನೆಯಲ್ಲಿ ದೇವರ ಮಾತುಗಳೊಂದಿಗೆ ನಮ್ಮ ಜೀವಿತವನ್ನು ಪ್ರಾರಂಭಿಸುವುದು ಬಹಳ ಒಳ್ಳೆಯದ ಪ್ರಿಯರೇ, ಒಳ್ಳೆಯ ಸಂಗತಿ, ಒಳ್ಳೆಯ ಕಾರ್ಯ. ಸೊ ಹಾಗಾಗಿ ಈ ದಿನವೂ ಕೂಡ ದೇವರಾತ್ಮನು ನಮಗೆ ತಿಳಿಯಪಡಿಸುವಂಥ ಸಂಗತಿಗಳನ್ನು ತಿಳಿಸಿಕೊಂಡು ನಾವು ತಿಳಿಯಪಡಿಕೊಂಡವರಾಗಿ ದೇವರ ಸಮ್ಮುಖದಲ್ಲಿ ನಾವು ಮುಂದೆ ಸಾಗೋಣ. ದೇವರಿಗೆ ಸ್ತೋತ್ರವಾಗಲಿ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಅದರ ಆರನೇ ವಾಕ್ಯವನ್ನು ನಾವು ಹೀಗೆ ನೋಡ್ತೇವೆ. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ನೀತಿಗೆ ಹಸಿದು ಬಾಯಾರಿದವರೇನಂದ್ರೆ ಧನ್ಯರು, ಅವರೇನಾಗ್ತಾರಂತೆ? ತೃಪ್ತಿ ಹೊಂದುವರು, ತೃಪ್ತಿಯಾಗುವುದು, ಅವರಿಗೆ ತೃಪ್ತಿಯಾಗುವುದು. ಸೊ ದೇವರ ವಾಕ್ಯ ಹೇಳ್ತದೆ, ಯಾರ್ಯಾರು ನೀತಿಗಾಗಿ ತವಕ ಪಡ್ತಾ ಇದ್ದಾರೋ, ನೀತಿಗೋಸ್ಕರ ಹಸಿದು ಬಾಯಾರಿದ್ದಾರೋ ಅವರು ಧನ್ಯರು. ನೀತಿ ಅಂತ ಹೇಳುವಾಗ ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಆ ನೀತಿಗೋಸ್ಕರವಾಗಿ ಅಂತ ಹೇಳುವಾಗ ನೀತಿ ಅಂತ ಹೇಳಿದ್ರೆ ದೇವರ ನ್ಯಾಯ, ನೀತಿಯಿಂದ ನಡ್ಕೊಳ್ಳುವಂಥದ್ದು. ದೇವರ ವಾಕ್ಯದ ಪ್ರಕಾರವಾಗಿ ಅನ್ಯಾಯವನ್ನು ಮಾಡದೆ, ಅನ್ಯಾಯವಾದ ಸಂಗತಿಗಳನ್ನು ಮಾಡದೆ, ಅನ್ಯಾಯವಾದ ಕಾರ್ಯಗಳಲ್ಲಿ ಒಪ್ಪಿಸಿಕೊಡದೆ, ಅನ್ಯಾಯವಾದದ್ದನ್ನು ನಾವು ಯೋಚಿಸದೆ, ನೀತಿಯಾಗಿ, ನೀತಿವಂತರಾಗಿ ದೇವರ ವಾಕ್ಯದಲ್ಲಿ ನೋಡೋ ಪ್ರಕಾರವಾಗಿ ಯೇಸು ಸ್ವಾಮಿ ಪಾಪಿಗಳನ್ನ ಹುಡುಕಿ ರಕ್ಷಣೆ ಮಾಡೋದಕ್ಕೆ ಬಂದ, ನೀತಿವಂತರನ್ನಾಗಿ ಮಾಡೋದಕ್ಕೆ ಬಂದ. ಯಾಕಂದರೆ ನಾವು ಅನೀತಿವಂತರಾಗಿದ್ದೆವು. ಅನೀತಿವಂತರಾಗಿದ್ದಂಥ ನಮ್ಮನ್ನು ನೀತಿಗೆ ನಡೆಸುವುದಕ್ಕಾಗಿ ಯೇಸು ಸ್ವಾಮಿ ಬಂದ. ಅದಕ್ಕೆ ಪರ್ವತ ಪ್ರಸಂಗದಲ್ಲಿ ಅದ್ಭುತವಾದಂಥ ಮಾತು ದೇವರು ಕೊಟ್ಟಿದ್ದಾರೆ. ನೀತಿಗಾಗಿ ನೀವು ಏನು ಮಾಡ್ರಿ? ಹಸಿದು ಬಾಯಾರಿರಿ, ನೀವೇನಾಗ್ತೀರಿ? ತೃಪ್ತಿ ಹೊಂದ್ತೀರಿ. ಎಸ್, ಯಾವ ರೀತಿಯಾದ ತೃಪ್ತಿ ಗೊತ್ತಾ ಪ್ರೇರೆ? ಅದು ಮನುಷ್ಯನಿಂದ ಸಿಗದೇ ಇರುವಂಥ ತೃಪ್ತಿ, ಮನುಷ್ಯನಿಂದ ಅನುಭವಿಸದೇ ಇರುವಂಥ ತೃಪ್ತಿ. ಸತ್ಯವೇದದಲ್ಲಿ ಅನೇಕ ವ್ಯಕ್ತಿಗಳು ನೀತಿಗಾಗಿ ಹಸಿದವರಿದ್ದಾರೆ. ಉದಾಹರಣೆಗೆ ನಾವು ನೋಡಬೇಕಾದ್ರೆ ಯೋಬನ ಕುರಿತಾಗಿ ನೋಡ್ಬೋದು. ನಮಗೆಲ್ಲರೂ ಕೂಡ ಪರಿಚಯ ಇರುವಂಥ ಅದ್ಭುತವಾದಂಥ ಒಬ್ಬ ವ್ಯಕ್ತಿ, ನೀತಿಗೋಸ್ಕರವಾಗಿ ಜೀವಿಸಿರುವಂಥ ವ್ಯಕ್ತಿ. ಈತನು ಆ ಉಚ್ಚ ದೇಶದಲ್ಲಿ ಅಗರ್ಭ ಶ್ರೀಮಂತನಾಗಿದ್ದ. ಅವನಿಗೆ ಸಂಬಂಧಪಡದೇ ಇರುವಂಥದ್ದು, ಅಂದರೆ ಸೈತಾನನಿಗೆ ಇಷ್ಟ ಇರುವಂಥದ್ದು ಅದು ಯಾವುದು ಕೂಡ ಆತನಲ್ಲಿ ಇರಲಿಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಅವನು ನಿರ್ದೋಷಿಯಾಗಿದ್ದನು. ಅವನೆಂಥವನಾಗಿದ್ದ? ನಿರ್ದೋಷಿಯಾಗಿದ್ದ. ಅವನು ನಿಷ್ಕಪಟದಿಂದಿದ್ದ. ಅವನು ದೇವರಲ್ಲಿ ಭಯ ಭಕ್ತಿಯಿಂದಿದ್ದ. ಅವನು ನೀತಿವಂತನಾಗಿದ್ದ. ಪ್ರಿಯ ದೇವ್ರ ಮಕ್ಕಳೇ, ಆ ವ್ಯಕ್ತಿ ಈ ಲೋಕದಲ್ಲಿ ಜೀವಿಸುವಂಥ ಸಂಗತಿಗಳನ್ನು ನೋಡುವಾಗ ಆತನ ಜೀವಿತ ಏನಾಗ್ತದೆ ಅಂದರೆ ದೇವರ ಮುಂದೆ ಹೋಗ್ತದೆ. ಆತನ ಒಂದು ಪರಿಸ್ಥಿತಿ ಅಲ್ಲಿ ಪರಲೋಕದಲ್ಲಿ ಯೆಹೋವ ದೇವರ ಮುಂದೆ ಚರ್ಚೆ ಆಗುವುದನ್ನು ನೋಡ್ತೇವೆ. ಸ್ವತಃ ಸೈತಾನನ ದೂತನು ಅಲ್ಲಿ ಆ ದೇವರ ಮುಂದೆ ನಿಂತ್ಕೊಂಡು ಯೋಬನ ಬಗ್ಗೆ ಮಾತಾಡ್ತಾ ಇದ್ದಾನೆ. ದೇವರು ಹೇಳ್ತಾನೆ ಸೈತಾನನಿಗೆ, ಎಲ್ಲಿಂದ ಬಂದೆ? ನಾನು ಭೂಲೋಕದ ಕೆಲವು ಸ್ಥಳಗಳಲ್ಲಿ ತಿರುಗಾಡ್ತಾ ಇಲ್ಲಿಗೆ ಬಂದೆ. ದೇವರೇ ಹೇಳ್ತಾನೆ, ನನ್ನ ಮಗನ ನೋಡ್ದ ನೀನು, ಯೋಬನನ್ನು ನೋಡ್ದ, ಅವನೆಷ್ಟು ನಿರ್ದೋಷಿಯಾಗಿದ್ದಾನೆ, ಅವನೆಷ್ಟು ನಿಷ್ಕಪಟಿಯಾಗಿದ್ದಾನೆ, ಅವನಲ್ಲಿ ಯಾವ ಪಾಪವೂ ಕಾಣಲಿಲ್ಲ. ದೇವರೇ ಅವನಿಗೆ ಎಚ್ಚರಿಸ್ತಾ ಇದ್ದಾನೆ. ಸೊ ಅವನ ಎಂಥ ನೀತಿವಂತನಾಗಿದ್ನಂದರೆ, ಪ್ರತಿದಿನ ಅವನಿಗಿರುವ ಏಳು ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ಏನಾದರೂ ಪಾಪ ಮಾಡಿದ್ದಾರೇನೋ ಅಂದುಕೊಂಡು ಆ ಯೋಬ ಪ್ರತಿದಿನ ದೇವರಿಗೆ ಯಜ್ಞವನ್ನು ಅರ್ಪಿಸ್ತಾ ಇದ್ದಂತೆ, ಮಕ್ಕಳೇನಾದರೂ ತಪ್ಪು ಮಾಡಿದ್ದಾರೇನೋ ಅಂತೇಳಿ. ಅಷ್ಟು ಮಕ್ಕಳ ವಿಷಯದಲ್ಲೂ ಕೂಡ, ಕುಟುಂಬದ ವಿಷಯದಲ್ಲಿ ಅಷ್ಟು ಜವಾಬ್ದಾರಿನ ಹೊತ್ತುಕೊಂಡು ಯೋಬ ನೀತಿವಂತನಾಗಿದ್ದನು ಎಂಬುದಾಗಿ ನೋಡ್ತೇವೆ. ಪ್ರಿಯ ದೇವ್ರ ಮಕ್ಕಳೇ, ಯೋಬನ ಕುರಿತಾಗಿ ನಾವು ನೋಡುವಾಗ ಅನೇಕ ಸಂಗತಿಗಳಿದೆ. ಯೋಬನು ಕೊನೆಗೆ ಎಲ್ಲಿವರೆಗೂ ಹೋಗ್ತದಂದರೆ, ಅವನ ಪರಿಸ್ಥಿತಿ, ಅವನಿಗಿರುವಂಥ ಐಶ್ವರ್ಯವು ಕಳೆದು ಹೋಗ್ತದೆ, ಅವನಿಗಿರುವಂಥ ಆಸ್ತಿ, ಅಂತಸ್ತು, ಹೆಂಡತಿ, ಮಕ್ಕಳು ಎಲ್ಲರೂ ದೂರ ಆಗ್ತಾರೆ. ಅವನಿಗಿರುವಂಥದ್ದೆಲ್ಲ ದೂರ ಆಗ್ತದೆ. ಒಂಟಿಗನಾಗ್ತಾನೆ, ಭಯಂಕರ ವ್ಯಾಧಿ ಬರ್ತದೆ, ಮೈ ಮೇಲೆ ಬೂದಿ ಹಾಕ್ಕೊಳ್ತಾನೆ, ಅವನು ಬಂದು ಗೋಣಿ ತಟ್ಟನ್ನು ಸುತ್ತುಕೊಂಡು ಮಲ್ ಬಿದ್ದುಕೊಳ್ತಾನೆ. ಅಂತ ಒಂದು ಹೀನವಾದ ಸ್ಥಿತಿಗೆ ಬರ್ತಾನೆ. ಆದರೂ ಅವನ ಬಾಯಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಒಂದು ಪಾಪದ ಕಾರ್ಯವೂ ಬರಲಿಲ್ಲವಂತೆ, ಒಂದು ಪಾಪದ ಮಾತು ಅವನ ಬಾಯಲ್ಲಿ ಬರಲಿಲ್ಲ. ಅವನ ತುಟಿಗಳನ್ನು ಪಾಪಕ್ಕೆ ಅವನು ತೆರಲಿಲ್ಲ, ಅವನ ತುಟಿಗಳನ್ನು ನೀತಿಗಾಗಿ ತೆರೆದ. ಅಲ್ಲೂ ದೇವರು ದೇವರ ಮುಂದೆ ಅವನು ಹೆಂಡತಿಗೆ ಹೇಳ್ತಾನೆ, ಸ್ನೇಹಿತರಿಗೆ ಹೇಳ್ತಾನೆ, ದೇವರಿಂದ ಒಳ್ಳೆಯದನ್ನೇ ಹೊಂದ್ಕೊಳ್ಬೇಕಾ? ದೇವರಿಂದ ನಾವು ಬೇಡವಾದದ್ದನ್ನು ಹೊಂದಬಾರ್ದಾ? ಹೆಂಡತಿಗೆ ಹೇಳ್ತಾನೆ, ಮೂರ್ಖಳಂತೆ ಮಾತಾಡಬೇಡ. ಸ್ನೇಹಿತರಿಗೆ ಹೇಳ್ತಾನೆ, ನಾನು ಅನ್ಯಾಯ ಮಾಡಿಲ್ಲ.
ಎಸ್ ದೇವ್ರ ಮಕ್ಕಳೇ, ನಾವು ಈ ಲೋಕದಲ್ಲಿ ಯಾವಾಗ ನೀತಿವಂತರಾಗಿ ನಡಲಿಕ್ಕೆ ಇಷ್ಟಪಡ್ತೇವೋ, ನೀತಿಗೋಸ್ಕರವಾಗಿ ನಾವು ದುಡಿಲಿಕ್ಕೆ ಇಷ್ಟಪಡ್ತೇವೋ, ನೀತಿಗಾಗಿ ನಾವು ಹಸಿವೆಯಿಂದ ಇರ್ತೇವೋ, ಆಗ ಸಂಕಟ ನಮ್ಮನ್ನು ಬಹಳ ಹಿಂದಟ್ಟುತ್ತೆ, ಶೋಧನೆ ನಮ್ಮನ್ನು ಬಹಳ ಹಿಂದಟ್ಟುತ್ತದೆ. ಅದರಲ್ಲೂ ಎಕ್ಸ್ಪೆಷಲಿ ದೇವ್ರ ಮಕ್ಕಳಿಗೆ ಬಹಳ ಶೋಧನೆ ಬರ್ತದೆ. ಆದರೆ ನಾವು ನೀತಿಗಾಗಿ ಜೀವಿಸುವುದನ್ನು ಕಲಿಬೇಕು. ಕಷ್ಟಗಳು ಬರ್ತಾ ಇದೆ ಅಂದರೆ ಸಂತೋಷ ಪಡೋಣ. ದೇವ್ರ ಮಕ್ಕಳು ಸಂತೋಷ ಪಡಬೇಕು. ಕಷ್ಟಗಳ ಮಧ್ಯದಲ್ಲಿ ನನ್ನ ನೀತಿವಂತಿಕೆ ಶೈನ್ ಆಗ್ತಾ ಇದೆ. Praise Lord. ನಾನು ನೀತಿವಂತನಾಗ್ತಾ ಇದ್ದಾನೆ, ನಾನು ದೇವರಿಗಾಗಿ ಜೀವಿಸ್ತಾ ಇದ್ದಾನೆ. ಎಸ್, ನಾವು ನೀತಿವಂತರಾಗಿ ಜೀವಿಸುವಾಗ ಇದೆಲ್ಲ ಸಹಜವಾದದ್ದೇ. ಆದರೆ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ಎಸ್ ದೇವ್ರ ಮಕ್ಕಳೇ, ಭಯಪಡಬೇಡ್ರಿ. ಹಿಂಸೆ ಕಾಲ, ಹಿಂಸೆ ಬರ್ತದೆ. ಸೊ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ನೀವು ನೀತಿಗಾಗಿ ಜೀವಿಸ್ರಿ, ನೀತಿಗಾಗಿ ನೀವು ತವಕ ಪಡ್ರಿ. ಆ ನೀತಿವಂತನಾದ ದೇವರು ನಿಮ್ಮನ್ನು ಅದ್ಭುತವಾಗಿ ಆಶೀರ್ವಾದವನ್ನು ಮಾಡೋನಾಗಿದ್ದಾನೆ. ಹಾಗಾಗುವಂತೆ ದೇವರು ತನ್ನ ಕಾರ್ಯವನ್ನು ಮಾಡಲಿ. ನಾವು ಒಂದು ನಿಮಿಷ ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕದ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಈ ದಿನ ನೀತಿವಂತರ ಕುರಿತಾಗಿ, ನೀತಿಯ ಕುರಿತಾಗಿ ದೇವರು ನಮಗೆ ತಿಳಿಯಪಡಿಸಿದ್ಯಪ್ಪ. ಈ ದಿನ ವಾಕ್ಯವನ್ನು ಕೇಳಿಸ್ಕೊಂಡು ಪ್ರತಿಯೊಬ್ಬರೂ ಕೂಡ ಈ ನೀತಿಗೋಸ್ಕರವಾಗಿ ಜೀವಿಸುವಂಥ ಕೃಪೆ ಕೊಡು ಸ್ವಾಮಿ. ದೇವರೇ, ಅವರು ತೃಪ್ತಿ ಹೊಂದುವ ಹಾಗೆ ನೀನು ಅವರನ್ನು ಆಶೀರ್ವಾದ ಮಾಡು ಸ್ವಾಮಿ. ಯಾರೆಲ್ಲ ವಾಕ್ಯವನ್ನು ಕೇಳಿಸ್ಕೊಂಡಿದ್ದಾರೋ ಅವರೆಲ್ಲರ ಜೀವಿತವನ್ನು ವಿಶೇಷವಾಗಿ ಆಶೀರ್ವದಿಸಿರಿ. ಇನ್ನು ಕರ್ತನೆ ಅಧಿಕವಾದ ನೀತಿಯಲ್ಲಿ ಜೀವಿಸುವ ಕೃಪೆ ಅನುಗ್ರಹಿಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ದೇವ, ನಿನ್ನೆ ಮೊನ್ನೆಗಳಲ್ಲಿ ಕರ್ತನೆ ಸ್ವಾಮಿ ದೇವರೇ, ಅನೇಕರು ಪ್ರಾರ್ಥನೆ ಮಾ ಒಂದು ಮನವಿಗಳನ್ನು ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗಾಗಿ ಪ್ರಾರ್ಥನೆ ಮಾಡಿದ್ದೇವೆ, ಅವರಿಗೆ ಉತ್ತರಿಸಿದಿರಿ. ನಾವು ನಿಮ್ಮನ್ನು ಸ್ತುತಿಸ್ತೇವೆ ಸ್ವಾಮಿ. ಕರ್ತನೆ, ಹೀಗೆ ಯಾರ್ಯಾರು ಪ್ರಾರ್ಥನಾ ಮನವಿಗಳನ್ನು ಹಂಚಿಕೊಂಡು ಪ್ರಾರ್ಥನೆಯಲ್ಲಿ ಉತ್ತರವನ್ನು ಕಂಡುಕೊಂಡಿದ್ದಾರೋ ಅವರೆಲ್ಲರನ್ನು ವಿಶೇಷವಾಗಿ ಆಶೀರ್ವದಿಸಿರಿ, ನೀತಿ ಮಾರ್ಗದಲ್ಲಿ ನಡೆಸಿರಿ ಎಂಬುದಾಗಿ ಎಲ್ಲ ಮಹಿಮೆ ಘನತೆ ಪ್ರಭಾವಗಳನ್ನು ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಿಡಿಯೋಗಳನ್ನು ಶೇರ್ ಮಾಡಿರಿ ಮತ್ತು ಇನ್ನೂ ಏನಾದರೂ ನಿಮ್ಮಲ್ಲಿ ಪ್ರಾರ್ಥನೆ ಮನವಿಗಳಿದ್ದರೆ ನಮಗೆ ಶೇರ್ ಮಾಡಿ. Thank you. Praise Lord.